ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಸ್ವಾಗತ TAROT LIFE ಚಾನೆಲ್ಗೆ. ನಾನು Dr Ramya. So ಇವತ್ತಿನ ಒಂದು ವಿಡಿಯೋದಲ್ಲಿ ಮೇನ್ ಆಗಿ ನಿಮ್ಮ ಒಂದು ವ್ಯಕ್ತಿ ಯಾರು ನಿಮ್ಮ ಮನಸ್ಸಲ್ಲಿ ಇದ್ದಾರೆ, ಓಕೆ, ಸೊ ಆ ಒಂದು ವ್ಯಕ್ತಿಗೆ ನಿಮ್ಮ ನೆನಪಂತಕ್ಕಂಥದ್ದು ಕಾಡ್ತಿದ್ಯಾ? ಸೊ ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನೆಲ್ಲ ಆಲೋಚನೆಯನ್ನ ಮಾಡ್ತಾ ಇದ್ದಾರೆ, ಪಾಸಿಟಿವ್ ಆಲೋಚನೆ ಮಾಡ್ತಾ ಇದ್ದಾರಾ ಇಲ್ವಾ? ಸೊ ಇದೆಲ್ಲವನ್ನು ಇವತ್ತಿನ ಟ್ಯಾರೋ ರೀಡಿಂಗ್ ಮಾಡುವುದರ ಮುಖಾಂತರ ನಾವು ತಿಳ್ಕೊಳ್ಳೋಣ ಬನ್ನಿ. ಆ್ಯಂಡ್ ಮೊದಲನೇದಾಗಿ ತುಂಬ ಧನ್ಯವಾದಗಳು ಯಾರೆಲ್ಲ ಪಾಸಿಟಿವ್ ಆಗಿ ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ನಿಮ್ಮ ಆತ್ಮೀಯರೊಂದಿಗೆ ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ನನ್ನ ಕಡೆಯಿಂದ ತುಂಬ ಧನ್ಯವಾದಗಳು. ಈ ಒಂದು ವಿಡಿಯೋ ಮ್ಯಾಕ್ಸಿಮಮ್ ಜನಕ್ಕೆ ಶೇರ್ ಮಾಡಿ, ಸೊ that ಅವ್ರಿಗೂ ಸಹ ಯಾವುದೇ ಒಂದು ವಿಚಾರ ಇದ್ರೂ ಟ್ಯಾರೋ ರೀಡಿಂಗ್ ಮಾಡುವುದರ ಮುಖಾಂತರ ಅವ್ರಿಗೆ ಕ್ಲಾರಿಟಿ ಅಂತಕ್ಕಂಥದ್ದು ಸಿಗುತ್ತೆ. ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಸೊ ಮೈಂಡನ್ನು ಫಸ್ಟ್ ರಿಲ್ಯಾಕ್ಸ್ ಮಾಡ್ಕೊಳ್ಳಿ ನೀವು. ಓಕೆ, ಡೀಪ್ ಬ್ರೀತಿಂಗ್ ಮಾಡಿ ಸ್ವಲ್ಪ ಹೊತ್ತು ಮೈಂಡನ್ನು ರಿಲ್ಯಾಕ್ಸ್ ಮಾಡ್ಕೋತಾ ಯಾವ ಪರ್ಸನ್ಗೋಸ್ಕರ ಈ ಒಂದು ವಿಡಿಯೋವನ್ನು ನೋಡ್ತಾ ಇದ್ದೀರಾ ಆ ವ್ಯಕ್ತಿಯನ್ನು ನೀವು ಮನಸ್ಸಿನಲ್ಲೇ ವಿಜುವಲೈಸ್ ಮಾಡ್ಕೊಳ್ಳಿ. ಮನಸ್ಸಲ್ಲೇ ಆ ಒಂದು ವ್ಯಕ್ತಿನ ನೆನಪಿಸ್ಕೋತಾ ಯೂನಿವರ್ಸಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಅವರ ಒಂದು ಎನರ್ಜೀಸ್ ಯಾವ ಥರ ಇದೆ, ಆ ಒಂದು ವ್ಯಕ್ತಿಯ ನೆನಪಂತಕ್ಕಂಥದ್ದು ಕಾಡ್ತಿದ್ಯಾ ನಿಮಗೆ, ಅಥವಾ ಆ ಒಂದು ವ್ಯಕ್ತಿ ನಿಮ್ಮನ್ನು ನೆನಪಿಸ್ಕೋತಾ ಏನಾದ್ರು ಕೊರಗ್ತಾ ಇದ್ದಾರಾ, ಯಾವ ರೀತಿ ಇದೆ ಅವರ ಎನರ್ಜೀಸ್, ಯೂನಿವರ್ಸ್ನ ಕೇಳೋಣ ಬನ್ನಿ. ಓಕೆ, ಸೊ ನಿಮ್ಮ ಪರ್ಸನ್ ನಿಮ್ಮನ್ನ ನೆನಪಿಸ್ಕೋತಾ ಇದ್ದಾರಾ? ಓಕೆ, ಆ್ಯಂಡ್ ನಾನು ಕರೆಂಟ್ ಎನರ್ಜೀಸ್ ಹಾಗೆ ಫ್ಯೂಚರಲ್ಲಿ, ನಿಯರ್ ಫ್ಯೂಚರಲ್ಲಿ ಏನು ನಡೆಯುತ್ತೆ ಅನ್ನೋದನ್ನು ಸಹ ನಾನು ಶೇರ್ ಮಾಡ್ತೀನಿ ನಿಮ್ಮೊಟ್ಟಿಗೆ. ಓಕೆ, ಸೊ ಇದು ಕರೆಂಟ್ ಎನರ್ಜೀಸ್ ಅವ್ರದ್ದು ಈ ಥರ ಇದೆ. ಹಾಗೆ ಅವರ future energies, near future energies, ಒಂದು 3 to 4 months energies ನಿಮ್ಮ ಮತ್ತೆ ನಿಮ್ಮ ಒಂದು ಪರ್ಸನ್ ನಡುವೆ ಯಾವ ರೀತಿ ಇರಲಿದೆ, ಏನಾದ್ರು ಬದಲಾವಣೆಗಳಂತಕ್ಕಂಥದ್ದನ್ನ ನಾವು ನೋಡ್ಬೋದಾ ಮುಂಬರುವಂತಹ ದಿನಗಳಲ್ಲಿ, ಯಾವ ರೀತಿ ಇರುತ್ತೆ ನಿಮ್ಮ ಒಂದು ವ್ಯಕ್ತಿಯ ಒಂದು ಡೆಸಿಷನ್ ಅಥವಾ ಅವರ ಒಂದು ಅಭಿಪ್ರಾಯ ಯಾವ ಥರ ಇರುತ್ತೆ. ಓಕೆ ಗೈಸ್, ಸೊ ಎನರ್ಜೀಸ್ ಬಂದಿದೆ. ಸೊ ಒಂದು ರೀತಿ ಹೇಳೋದಾದರೆ ಕರೆಂಟ್ ಎನರ್ಜೀಸ್ನ ನಾನು ನೋಡ್ತಾ ಇದ್ದೀನಿ. ಮೊದಲನೇದಾಗಿ ಬಹಳ ನೋವು ಕೊಟ್ಟಿದ್ದಾರೆ ನಿಮ್ಮ ಪರ್ಸನ್ ಅಂತ ಹೇಳ್ಬೋದು. ಆ್ಯಂಡ್ ಅವರ ಒಂದು ಆ್ಯಕ್ಷನ್ ಯಾವ ಥರ ಇರುತ್ತೆ ಅಂತಂದರೆ, ಇಲ್ಲಿ ನಿಮಗೆ ಕಮಿಟ್ಮೆಂಟು ಸಹ ಅವರು ಕೊಡ್ತಾ ಇಲ್ಲ. ಅಟ್ the same time ನಿಮಗೆ ಒಂದು ರೀತಿ ಕ್ಲಾರಿಟಿ, ಕಮಿಟ್ಮೆಂಟ್, ಯಾವುದೇ ರೀತಿಯ ಒಂದು ಬಾಂಧವ್ಯ ಅಂತಕ್ಕಂಥದ್ದು, ಒಂದು ಸ್ಟ್ರಾಂಗ್ ಇಂಟೆನ್ಷನ್ ಅಂತಕ್ಕಂಥದ್ದು ನಿಮ್ಮ ಪರ್ಸನ್ಗೆ ಇಲ್ಲ ಅಂತ ಹೇಳಬಹುದು.
ಎಷ್ಟೋ ಜನ ಇಲ್ಲಿ ಮದ್ವೆಗೆ ಸಹ ತುಂಬಾನೇ ಟ್ರೈ ಮಾಡ್ತಾ ಇದ್ದೀರಾ. ಸೊ ಮದ್ವೆ ಮಾಡ್ಕೋಬೇಕು, ಈ ಪರ್ಸನ್ ಜೊತೆ ಒಂದು ಜೀವನವನ್ನ ನಡೆಸ್ಬೇಕು ಅಂತ ಬಹಳ ಒಂದು ಕನಸನ್ನ ಸಹ ಇಲ್ಲಿ ಕಟ್ಕೊಂಡಿದ್ದೀರಾ. ಅಂಡ್ ನೀವು ಬೇಡ್ಕೊಳ್ದೇ ಇರ್ತಕ್ಕಂಥ ದೇವ್ರಿಲ್ಲ, ಮ್ಯಾನಿಫೆಸ್ಟೇಷನ್ಸ್ ಸಹ ತುಂಬಾ ಜನ ಮಾಡ್ತಾ ಇದ್ದೀರಾ ಇಲ್ಲಿ. ಅಂಡ್ ನಿಮ್ಗೆ ಅನ್ನಿಸ್ತಾ ಇದೆ, ಓಕೆ, ಎಲ್ಲೋ ನನ್ಗೆ ಈ ಒಂದು ಮ್ಯಾನಿಫೆಸ್ಟೇಷನ್ಸ್ ವರ್ಕ್ ಆಗುತ್ತಾ, ಯಾಕಂತಂದ್ರೆ ನೀವು ಸುಮಾರು ದಿವಸದಿಂದ ಪ್ರಯತ್ನ ಪಡ್ತಾನೇ ಇದ್ದೀರಾ. ಅಂಡ್ ಈ ಪರ್ಸನ್ ಸಹ ಎಷ್ಟರ ಮಟ್ಟಿಗೆ ನಿಮ್ಮ ಮನಸ್ಸನ್ನ ನೋಯಿಸ್ತಾ ಇದ್ದಾರೆ ಅಂತಂದ್ರೆ ತುಂಬಾ ಒಂದು ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗಿದೆ ಈ ಒಂದು ಸಂಬಂಧ ಅಂತ ಹೇಳ್ಬಹುದು. ತುಂಬಾನೇ ಅಬ್ಯೂಸಿವ್ ಆಗಿದ್ದಾರೆ ನಿಮ್ಮ ಪರ್ಸನ್. ಮಾತ್ ಮಾತಿಗೂ ನಿಮ್ಗೆ ಚುಚ್ಚಿ ಚುಚ್ಚಿ ಮಾತಾಡಿಸ್ತಾರೆ. ನೀವು ಏನೇ ಮಾಡಿದ್ರು ತಪ್ಪು ಅನ್ನೋ ರೀತಿನೇ ಅವರು ಡಿಪಿಕ್ಟ್ ಮಾಡ್ತಾ ಇದ್ದಾರೆ. ಅಂದ್ರೆ ನೀವು ಕೂತ್ರೂ ಪ್ರಾಬ್ಲಮ್, ನಿಂತ್ರೂ ಪ್ರಾಬ್ಲಮ್, ನೀವು ಮೆಸೇಜ್ ಮಾಡಿದ್ರು ಪ್ರಾಬ್ಲಮ್, ಮಾಡದೇ ಇದ್ರೂ ಪ್ರಾಬ್ಲಮ್. ಸೊ ಎಲ್ಲದಕ್ಕೂ ಒಂದು ಪ್ರಾಬ್ಲಮ್ ಅಂತಕ್ಕಂಥದ್ದು ನೀವು ಮಾಡುವಂಥ ಕೆಲಸದಲ್ಲಿ ಅವ್ರು ಕಂಡು ಹಿಡಿತಿದ್ದಾರೆ. ಇದರಿಂದ ನಿಮ್ಗೆ ಏನಾಗ್ತಾ ಇದೆ, ಒಂಥರ ಬೇಸರ ಆಗ್ತಾ ಇದೆ, ಒಂದು ಜಿಗುಪ್ಸೆ ಆಗ್ತಾ ಇದೆ. ನಾನು ಏನ್ ಮಾಡಿದ್ರು ಇವ್ರಿಗೆ ತಪ್ಪಾಗೇ ಕಾಣಿಸುತ್ತಲ್ಲಪ್ಪ ಅನ್ನೋ ಒಂದು ನೋವು ಅಂತಕ್ಕಂಥದ್ದು ನಿಮ್ಮಲ್ಲಿ ಆಗ್ತಾ ಇದೆ ಅಂತ ಸಹ ಇಲ್ಲಿ ಹೇಳ್ಬಹುದು. ಅಂಡ್ ನಿಮ್ಗೆ ಈ ಒಂದು ವ್ಯಕ್ತಿಯ ಒಂದು ಬಿಹೇವಿಯರ್ ಇಂದ ನಿಮಗೆ ಕ್ಲಾರಿಟಿ ಅಂತಕ್ಕಂಥದ್ದು ಮೈಂಡಲ್ಲಿ ಸಿಗ್ತಿಲ್ಲ. ಬಹಳ ಸ್ಟ್ರೆಸ್ ಅಲ್ಲಿ ಇದ್ದೀರಾ, ಎಷ್ಟೋ ಜನ ಡಿಪ್ರೆಷನ್ ಅಲ್ಲೂ ಸಹ ಇದ್ದೀರಾ. ಅಂಡ್ ನಿಮ್ಗೆ ಅನ್ನಿಸ್ತಾ ಇದೆ, ಓಕೆ, ಈ ಜೀವನ ಸಾಕು ನನ್ಗೆ, ಇನ್ನು ಈ ವ್ಯಕ್ತಿಯಿಂದ ನನ್ಗೆ ತಡ್ಕೊಳಕ್ ಆಗಲ್ಲ, ಇನ್ನು ಎಕ್ಸ್ಟ್ರೀಮ್ ನೋವು ಅಂತಕ್ಕಂಥದ್ದು ಅಂತ ಸಹ ನೀವು ಎಷ್ಟೋ ಜನ ಇಲ್ಲಿ ನಿರ್ಧಾರ ಮಾಡುತ್ತಿದ್ದೀರಾ. ಆದ್ರೆ ಎಲ್ಲೋ ಒಂದು ಹೋಪ್ ಅಂತಕ್ಕಂಥದ್ದು ನಿಮ್ಗೆ ಆ ನಿರ್ಧಾರ ಮಾಡ್ಲಿಕ್ಕೆ ಆಗ್ತಿಲ್ಲ. ನೀವು ಅನ್ಕೋತೀರಾ, ಇಲ್ಲ ನಾನು ಮೂವ್ ಆನ್ ಆಗ್ಬಿಡ್ತೀನಿ, ನನ್ಗೆ ಈ ಒಂದು ಸಂಬಂಧದಲ್ಲಿ ಇರೋದಕ್ಕೆ ಇಷ್ಟ ಇಲ್ಲ, ಈ ಒಂದು ವ್ಯಕ್ತಿ ಏನು ನಡ್ಕೋತಾ ಇದ್ದಾರೆ ಅದು ನನ್ಗೆ ಇಷ್ಟ ಆಗ್ತಿಲ್ಲ ಅಂತ ಎಷ್ಟೋ ಜನ ಇಲ್ಲಿ ಡಿಸೈಡ್ ಮಾಡ್ತಿದ್ದೀರಾ. ಆಲ್ಮೋಸ್ಟ್ ಆ ಹಂತಕ್ಕೆ ಬಂದ್ಬಿಟ್ಟಿದ್ದೀರಾ ಎಷ್ಟೋ ಜನ. ಆದ್ರೂ ಎಲ್ಲೋ ಒಂದು ಹೋಪ್ ಅನ್ನೋದಿರುತ್ತಲ್ಲ, ಓಕೆ ಇವತ್ತೇನಾದ್ರೂ ಬದಲಾಗ್ಬೋದು ಅಥವಾ ಒಂದ್ ಸ್ವಲ್ಪ ತಿಂಗಳಾದ್ಮೇಲೆ ಈ ಒಂದು ವ್ಯಕ್ತಿ ಬದಲಾಗಬಹುದು ಅನ್ನೋ ಒಂದು ಹೋಪ್ ಅಂತಕ್ಕಂಥದ್ದು ನಿಮ್ಮಲ್ಲಿ ಮನೆ ಮಾಡಿದೆ ಅಂತ ಹೇಳ್ಬೋದು. ಅಂಡ್ ನೀವು ಸಹ ಯೂನಿವರ್ಸಲ್ಲಿ ಸರೆಂಡರ್ ಆಗಿದ್ದೀರಾ. ನೀವು ಸಹ ನಿಮ್ಮ ಸೆಲ್ಫ್ ಹೀಲಿಂಗ್ ಅಂತಕ್ಕಂಥದ್ದನ್ನ ಸಹ ಎಷ್ಟೋ ಜನ ಮಾಡ್ತಿದ್ದೀರಾ. ಯಾಕಂದ್ರೆ ನಿಮ್ಗೆ ಇನ್ನು ಈ ಒಂದು ಸಂಬಂಧದಲ್ಲಿ ಅಷ್ಟು ನಂಬಿಕೆ ಅಂತಕ್ಕಂಥದ್ದಿಲ್ಲ. ಅದಕ್ಕೆ ನಿಮ್ಮ ಒಂದು ಸೆಲ್ಫ್ ಹೀಲಿಂಗ್ನ ಮಾಡ್ಕೊಂಡು ಮುಂದೆ ನನ್ನ ಜೀವನವನ್ನ ನಾನು ನೋಡ್ಕೋಬಹುದು ಅನ್ನೋ ಒಂದು ನಿರ್ಧಾರಕ್ಕೆ ಸಹ ಇಲ್ಲಿ ಎಷ್ಟೋ ಜನ ಬಂದಿದ್ದೀರಾ ಅಂತ ಹೇಳ್ಬೋದು. ಅಂಡ್ ನಿಮ್ಮ ಒಂದು ಜೀವನದಲ್ಲಿ ನಿಮಗೆ ಮದುವೆ ಯೋಗ ಅಂತಕ್ಕಂಥದ್ದು ಅತಿ ಶೀಘ್ರವಾಗಿ ಬರ್ತಾ ಇದೆ. ಸೊ ಇದು ಬಂದು ನಿಮ್ಮ ಮನೆಯಲ್ಲಿ ನೋಡ್ತಕ್ಕಂಥ ಸಂಬಂಧಗಳಾಗಿರಬಹುದು ಅಥವಾ ಇನ್ಯಾವುದೋ ಒಂದು ಪ್ರಪೋಸಲ್ ಅಂತಕ್ಕಂಥದ್ದು ನಿಮ್ಮ ಲೈಫಿಗೆ ನಿಮ್ಮ ಪೇರೆಂಟ್ಸ್ ಕಡೆಯಿಂದ, ರಿಲೇಟಿವ್ಸ್ ಕಡೆಯಿಂದ ಸಹ ಈ ಒಂದು ಪ್ರಪೋಸಲ್ ಅಂತಕ್ಕಂಥದ್ದು ಬರ್ತಾ ಇದೆ. ಸೊ ನಿಮ್ಗೆ ಅನ್ನಿಸ್ತಾ ಇದೆ, ನಾನು ಒಳ್ಳೆ ಪ್ರಪೋಸಲ್ಸ್ನ ಸಹ ರಿಜೆಕ್ಟ್ ಮಾಡ್ತಾ ಇದ್ದೀನಿ, ಈ ಒಂದು ವ್ಯಕ್ತಿಗೋಸ್ಕರ ಕಾಯ್ಕೊಂಡಿದ್ದೀನಿ, ಆದ್ರೆ ಈ ವ್ಯಕ್ತಿ ನೋಡಿದ್ರೆ ಈ ತರ ಕಮಿಟ್ಮೆಂಟ್ ಕೊಡದೆ ನನ್ನನ್ನು ಗ್ರಾಂಟೆಡ್ ಆಗಿ ತಗೊಂಡು ಆಟ ಆಡಿಸ್ತಾ ಇದ್ದಾರೆ. ಸೊ ಯಾವ ಥರ ನಾನು ಇರಬೇಕು ಈ ಒಂದು ಕ್ಷಣದಲ್ಲಿ ಅನ್ನೋ ಒಂದು ಕನ್ಫ್ಯೂಷನಲ್ಲಿ ಇದ್ದೀರಾ. ಬಟ್ ನೀವು ಆಲ್ಮೋಸ್ಟ್ ಇವಾಗ ಒಂದು 50% ಹೋಪ್ಸ್ ಏನಿದೆ ಆ ಒಂದು ವ್ಯಕ್ತಿ ಮೇಲೆ ಅದು ಕಮ್ಮಿ ಆಗಿದೆ ಅಂತಾನೆ ಹೇಳಬಹುದು. ಆ್ಯಂಡ್ ಫ್ಯೂಚರಲ್ಲಿ ನೆಕ್ಸ್ಟ್ ಒಂದು 2ರಿಂದ 3 ತಿಂಗಳ ಎನರ್ಜೀಸನ್ನು ನಾನು ನೋಡೋದಾದರೆ, ಆಲ್ಮೋಸ್ಟ್ ನಿಮಗೆ ಆ ಹೋಪ್ಸ್ ಅಂತಕ್ಕಂಥದ್ದು ಕಂಪ್ಲೀಟಾಗಿ ಹೋಗ್ತಾ ಇದೆ. ಯಾಕಂದರೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಏನು ಇವಾಗ ಅಬ್ಯೂಸಿವ್ ಆಗಿ ಏನು ಮನ್ಸು ನೋಯಿಸ್ತಿದ್ದಾರೆ, ಅದರ ಎರಡರಷ್ಟು ನೀವು ಆ ನೋವು ಅಂತಕ್ಕಂಥದ್ದನ್ನ ಪಡ್ತೀರಾ ಈ ಒಂದು ವ್ಯಕ್ತಿಯಿಂದ. ಹಣಕಾಸಿನ ವಿಚಾರದಲ್ಲಿ ಮುಖ್ಯವಾಗಿ ಈ ವ್ಯಕ್ತಿ ನಿಮಗೆ ತುಂಬಾ ತುಂಬಾ ಲೈಕ್ ದುಡ್ಡನ್ನ ಈಸ್ಕೊಂಡು ಬಿಸ್ನೆಸ್ ಮಾಡ್ತೀನಿ, ನಾನು ಅದು ಮಾಡಬೇಕು, ನನಗೆ ಸಾಲ ಇದೆ, ಈ ಥರ ಏನಾದರೂ ಒಂದು ರೀಸನ್ ಹೇಳಿ ನಿಮ್ಮ ಹತ್ರ ಹಣವನ್ನ ತಗೊಳ್ತಕ್ಕಂತಹ ಒಂದು ಸಾಧ್ಯತೆ ತುಂಬಾ ತುಂಬಾ ಹೆಚ್ಚಾಗಿರುತ್ತೆ. ನಾನು ಹೇಳೋದಿಷ್ಟೇ ಗೈಸ್, ಇದು ನಿಜವಾದ ಪ್ರೀತಿ ಆಗಿದ್ರೆ ಯಾರೂ ಹಣವನ್ನ ಎಕ್ಸ್ಪೆಕ್ಟ್ ಮಾಡಲ್ಲ. ಆದರೆ ಹಣಕ್ಕೋಸ್ಕರನೇ ಈ ವ್ಯಕ್ತಿ ನಿಮ್ಮ ಜೊತೆ ಇದ್ದಾರೆ ಅಂತಂದ್ರೆ ಬಹಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ ನೀವು. ಯಾಕಂದ್ರೆ ಇದು ಪ್ರೀತಿ ಅಲ್ಲದೆ ಬೇರೆ ಏನೋ ಆಗಿರ್ತಕ್ಕಂಥ ಸಾಧ್ಯ, ಒಂದು ಬ್ಯಾಡ್ ಇಂಟೆನ್ಷನ್ ಅವರ ಒಂದು ಮನಸ್ಸಿನಲ್ಲಿ ಓಡ್ತಾ ಇರುತ್ತೆ. ಹಾಗಾಗಿ ನೀವು ಅದಕ್ಕೆ ಎಚ್ಚರವನ್ನ ವಹಿಸ್ಬೇಕಾಗತ್ತೆ. ಅಂಡ್ ನೀವು ಸಹ ಆಲ್ಮೋಸ್ಟ್ ಇದು ಯಾವ ಥರ ಹೋಗಿದೆ ಅಂದ್ರೆ, ಓಕೆ ಇನ್ನೇನು ಬ್ರೇಕಪ್ ಆಗುತ್ತೆ ಇದು ಅನ್ನೋ ಮಟ್ಟಿಗೆ ಸಹ ಈ ಒಂದು ಸಂಬಂಧ ಹೋಗುವಂತ ಸಾಧ್ಯತೆ ಇದೆ. ಆದ್ರೆ ನಿಮ್ಗೆ ಮನ್ಸು ಹೇಳುತ್ತೆ, ಇಲ್ಲ ನಾನು ಸರಿಯಾದ ದಾರಿನಲ್ಲಿ ಹೋಗ್ತೀನಿ. ಸೊ ನಿಮ್ಮ ಒಳ ಮನ್ಸು ಒಂದು ಕರೆಕ್ಟ್ ಆಗಿರ್ತಕ್ಕಂಥ ಒಂದು ನಿರ್ಧಾರ ತುಂಬಾ ಶೀಘ್ರವಾಗಿ ಕೈಗೊಳ್ಳಲಿದೆ. ಯಾಕಂದ್ರೆ ನೀವು ನೋಡೋದ್ ನೋಡ್ತೀರಾ, ವಾತಾವರಣನೂ ತುಂಬಾನೇ ಇದಾಗ್ತಾ ಇದೆ ಇಲ್ಲಿ ನೀವು ನೋಡ್ಬೋದು. ಸೊ ಆ ಒಂದು ಲೆಕ್ಕಾಚಾರ ತಗೊಂಡ್ರೆ ಒಂದು ರೀತಿ ನಾನು ಹೇಳ್ದೆ, ನಿಮ್ಮ ಮನ್ಸು ಹೇಳ್ತಾ ಇದೆ ಲಿಸನ್ ಟು your intuition ಅಂತ. ಸೊ ನಿಮ್ಮ ಮನಸ್ಸಿನ ಮಾತನ್ನ ಕೇಳಿ. ಯಾಕಂತಂದ್ರೆ ಇಲ್ಲಿ ಘಟನೆಗಳು ಹೆಂಗ್ ನಡೆಯುತ್ತೆ ಅಂತಂದ್ರೆ ನಿಮ್ಮ ಕಣ್ಣೆದುರುಗಡೆ ಇದೆಲ್ಲ ಇನ್ನೇನ್ ಮುಗ್ದೋಯ್ತು, ಇದೊಂಥರ ಭ್ರಮೆನಲ್ಲಿದ್ದೀನಿ, ಸಕ್ಸಸ್ ಕಾರ್ಡ್ ಅಂತಕ್ಕಂಥದ್ದು ಬರ್ತಿದೆ. ಯಾವಾಗ ನಿಮ್ಮ ಮನಸ್ಸಿನ ಮಾತನ್ನ ಕೇಳಿ ನೀವು ಜಯಶಾಲಿ ಆಗ್ತೀರಾ, ಒಂದು ಕರೆಕ್ಟ್ ಆದಂತಹ ಒಂದು ನಿರ್ಧಾರವನ್ನ ಕೈಗೊಳ್ತೀರಾ, ಖಂಡಿತ ನಿಮ್ಗೆ ಒಳ್ಳೇದಾಗುತ್ತೆ. And yes, in the near future ನೀವು ಒಂದು ತುಂಬಾ ಸ್ಟ್ರಾಂಗ್ ಆಗಿರ್ತಕ್ಕಂಥ ಒಂದು ಡಿಸಿಷನ್ ಅಂತಕ್ಕಂಥದ್ದನ್ನ ಕೈಗೊಳ್ತೀರಾ. ಅದು ಈ ಒಂದು ವ್ಯಕ್ತಿ ಪರವಾಗಿ ಆಗಿರ್ಬೋದು, ಅಥವಾ ಈ ವ್ಯಕ್ತಿಯನ್ನ ಬಿಟ್ಟು ಬೇರೆ ಕಡೆ ಹೋಗಿ ಮೂವ್ ಆನ್ ಆಗ್ಬೇಕು ಅಂತಕ್ಕಂಥ ನಿರ್ಧಾರನೂ ಆಗಿರ್ಬೋದು. ಅದು ನಿಮ್ಮ ಮನಸ್ಸು ಮಾತ್ರ ಹೇಳೋದಕ್ಕೆ ಸಾಧ್ಯ. ಸೊ ಹಾಗಾಗಿ ನಿಮ್ಮ ಒಳ ಮನಸ್ಸಿನ ಒಂದು ಮಾತನ್ನ ಕೇಳಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಿಮಗೆ ಏನಾದರೂ ಪರ್ಸ್ನಲ್ ರೀಡಿಂಗ್ ಬೇಕು ಇದ್ದರೆ ಈ ಒಂದು ವಿಚಾರವಾಗಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಆಫೀಸ್ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ನಿಮ್ಮ ಒಂದು ಸ್ಲಾಟ್ಸ್ ಅಂತಕ್ಕಂಥದ್ದನ್ನ ಬುಕ್ ಮಾಡ್ಕೋಬೋದು. ಪರ್ಸ್ನಲ್ ರೀಡಿಂಗ್ ಚಾರ್ಜಬಲ್ ಬೇಸಿಸ್ ಮೇಲೆ ಇರುತ್ತೆ. ಸೊ ಫೀಸ್ ಎಷ್ಟಾಗುತ್ತೆ, ಯಾವ ಥರ ಅಂತ ದಯವಿಟ್ಟು ತಿಳ್ಕೊಂಡು ತದನಂತರ ನಿಮ್ಮ ಸ್ಲಾಟ್ಸ್ ಅಂತಕ್ಕಂಥದ್ದನ್ನ ನೀವು ಬುಕ್ ಮಾಡ್ಕೋಬೋದು.
ಸೊ ತುಂಬ ಧನ್ಯವಾದಗಳು ಯಾರೆಲ್ಲ ಈ ಒಂದು ವಿಡಿಯೋವನ್ನು ನೋಡಿದ್ರ. ಸೊ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಅಥವಾ ಏನಾದ್ರು ತಿಳಿಸ್ಬೇಕು ಅಂತಂದರೆ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ತಿಳಿಸಿ ಅಂತ ಹೇಳ್ತೀನಿ. ಆ್ಯಂಡ್ ನಿಮಗೆ ಏನಾದರೂ ಟ್ಯಾರೋ ಕೋರ್ಸ್ ಮಾಡ್ಕೋಬೇಕು, ಸರ್ಟಿಫೈಡ್ ಟ್ಯಾರೋ ಕೋರ್ಸ್ PhD ಲೆವೆಲಲ್ಲಿ ಮಾಡ್ಕೋಬೇಕು ಅಂದರೆ ಖಂಡಿತ ಕಾಂಟ್ಯಾಕ್ಟ್ ಮಾಡಿ. ಟ್ಯಾರೋ ಅಂತಕ್ಕಂಥದ್ದು ಒಂದು ಬ್ಯೂಟಿಫುಲ್ ಕಾನ್ಸೆಪ್ಟ್, ಒಂದು ಬ್ಯೂಟಿಫುಲ್ ನಾಲೆಜ್ ಅಂತಲೇ ಹೇಳಬಹುದು. ಸೊ ಯಾರಿಗೆಲ್ಲ ಆಸಕ್ತಿ ಇದೆ ಖಂಡಿತ ಕ್ಲಾಸಸ್ಗೆ ಜಾಯ್ನ್ ಆಗಿ ನೀವು ಸಹ ಟ್ಯಾರೋ ಮಾಸ್ಟರ್ ಆಗಬಹುದು. ತುಂಬ ಧನ್ಯವಾದಗಳು ಯಾರೆಲ್ಲ ವಿಡಿಯೋವನ್ನು ತಾಳ್ಮೆಯಿಂದ ಇಲ್ಲಿ ತನಕ ನೋಡಿದ್ದೀರಾ. ಮುಂದಿನ ವಿಡಿಯೋನಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ ಎಲ್ಲರಿಗೂ. ಹರೇ ಕೃಷ್ಣ.